ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ welcome back to ಅಂತ ಹೇಳ್ತಾ ಇವತ್ತು ನಾವು ಹೊರಟಿರೋದು ಸೋಮನಾಥಪುರಕ್ಕೆ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಸೋಮನಾಥಪುರ ನನ್ನ ಬ್ಲಾಗಲ್ಲಿ ನಾನು ನಿಮ್ಗೆ ತೋರಿಸ್ಬೇಕು ಅಂತ. ಯಾಕಪ್ಪ ಅಂತಂದರೆ ಇಲ್ಲೇ ಇಷ್ಟೊಂದು ಹಿಸ್ಟಾರಿಕಲ್ ಪ್ಲೇಸ್ ಇದೆಯಾ, ಇಷ್ಟೊಂದು ಚೆನ್ನಾಗಿರುವಂಥ ಒಂದು ಟೆಂಪಲ್, ಅದರಲ್ಲೂ ಸೋಮನಾಥಪುರದಲ್ಲಿರುವಂತಹ ಕೇಶವ ದೇವಾಲಯ ಬೇರೆ ಎಲ್ಲೂ ಕೂಡ ನಮಗೆ ಸುತ್ತಮುತ್ತಲು ನೋಡೋಕ್ಕೆ ಸಿಗೋದೇ ಇಲ್ಲ. ಅಷ್ಟು ಅದ್ಭುತವಾದಂತಹ ದೇವಾಲಯ, ಅಷ್ಟು ಅದ್ಭುತವಾದ ಕಲ್ಲಲ್ಲಿ ಕೆತ್ತಿರುವಂಥ ವಿಗ್ರಹಗಳನ್ನ ಇವತ್ತು ನಾವು ನೋಡಲು ಹೊರಟಿದ್ದೀವಿ. ಜೊತೆಗೆ ನಿಮಗೂ ಕೂಡ ತೋರಿಸ್ತೀವಿ. ಮಕ್ಕಳಿಗೆಲ್ಲ ಈ ರೀತಿಯಂಥ ಪ್ಲೇಸ್ಗಳಿಗೆ ಕರ್ಕೊಂಡು ಬಂದು ನಮ್ಮ ಹಿಸ್ಟ್ರಿ ಬಗ್ಗೆ ಹೇಳೋದು ಅಥವಾ ಹಿಸ್ಟ್ರಿ ಬಗ್ಗೆ ತೋರಿಸೋದು, ಒಂದು ಕಲ್ಲಲ್ಲಿ ಒಂದು ವಿಗ್ರಹನ ಕೆತ್ತೋದು ಎಷ್ಟೆಲ್ಲ ಕಷ್ಟ ಇರುತ್ತೆ, ಅದನ್ನ ಹೇಗೆಲ್ಲ ಮಾ ನೋಡ್ಬೋದು, ಅದನ್ನೆಲ್ಲ ತೋರ್ಸೋಕ್ಕಿಂತ ಬಹಳ ಖುಷಿಯಾಗತ್ತೆ. ನೀವ್ಯಾರೆಲ್ಲ ಮಕ್ಕಳಿಗೆ ಖಂಡಿತವಾಗ್ಲೂ ಮಕ್ಕಳನ್ನ ಕರ್ಕೊಂಡು ಹೋಗಿ ತೋರಿಸಿ. ನಾವಿವಾಗ ಮಂಡ್ಯದಿಂದ ಹೊರಟಿರೋದು. ಸೊ ಮಂಡ್ಯದಿಂದ ನಾವು ಬನ್ನೂರು ಹೋಗಿ ಬನ್ನೂರಿಂದ ನಾವಿವಾಗ ಸೋಮನಾಥಪುರನ ಕಂಪ್ಲೀಟಾಗಿ ರೀಚ್ ಆಗಿದ್ದೀವಿ. ಸೋಮನಾಥಪುರಕ್ಕೆ ಬಂದಮೇಲೆ ಊರಿನ ಬಲಭಾಗಕ್ಕೆ ಕೇಳಿದ್ರೆ ನಿಮಗೆ ಸ್ಟ್ರೈಟು ನಿಮ್ಮ ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ. ಆ್ಯಂಡ್ ಇದು ಟೂರಿಸ್ಟ್ ಪ್ಲೇಸ್ ಕೂಡ ಹಾಗೆ ಕನ್ವರ್ಟ್ ಆಗಿರೋದ್ರಿಂದ ಸೊ ಪ್ರತಿನಿತ್ಯ ಇಲ್ಲಿಗೆ ವಿಸಿಟರ್ಸ್ ಬರ್ತಾನೆ ಇರ್ತಾರೆ. ಸೊ ವಿಸಿಟರ್ಸ್ ತುಂಬಾ ಜಾಸ್ತಿ ಇರುತ್ತೆ. ಅದು ಅಷ್ಟೇ ಅಲ್ಲ, ಶೂಟ್ ಕೂಡ ನಡೀತಾ ಇರುತ್ತೆ. ಮೂವಿ ಶೂಟ್ಗಳು ಕೂಡ, ಸಾಂಗ್ ಶೂಟ್ಗಳು ಕೂಡ ಇಲ್ಲಿ ನಡೀತಿರುತ್ತೆ. ಮೂವಿಗಳಿಗೆ ಪರ್ಮಿಷನ್ಸ್ ಇದೆ, ಬಟ್ ನಮ್ಮದು ಯಾವುದೇ ಪ್ರೀ ಪ್ರೀ ವೆಡ್ಡಿಂಗ್ ಅದಕ್ಕೆಲ್ಲ ಇಲ್ಲಿಗೆ ಪರ್ಮಿಷನ್ ಕೊಡೋದಿಲ್ಲ. ಸೊ ವಿಸಿಟರ್ ಪ್ಲೇಸ್ ಆಗಿರೋದ್ರಿಂದ ಕ್ರೌಡ್ ನಿಮಗೆ ಆಲ್ವೇಸ್ ಇದ್ದೇ ಇರುತ್ತೆ. ಸೊ ವೀಕ್ ಆಗಲಿ ವೀಕೆಂಡ್ ಆಗಲಿ ಇಲ್ಲಿ ಜನ ಬಂದೇ ಬರ್ತಾ ಇರ್ತಾರೆ. ಸೊ ಕಾರ್ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಇದೆ, ಆರಾಮಾಗಿ ಪಾರ್ಕ್ ಮಾಡ್ಕೋಬಹುದು. ಸೊ ಆಚೆ ಕಡೆ ನಿಮಗೆ ಸ್ನ್ಯಾಕ್ಸ್ ಕೂಡ ಸಿಗುತ್ತೆ. ಶಾಪಿಂಗ್ ಮಾಡ್ತೀನಿ ಅಂದರೆ ಶಾಪಿಂಗ್ ಕೂಡ ಮಾಡಬಹುದು. ಇನ್ನು ಟಿಕೆಟ್ ವಿಚಾರಕ್ಕೆ ಬರೋದಾದರೆ ಇಲ್ಲಿ ಸ್ಕ್ಯಾನ್ ಮೂಲಕ ಟಿಕೆಟ್ನ ನಾವು ತಗೋಬೇಕಾಗತ್ತೆ. ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಪರ್ ಪರ್ಸನ್ ಟ್ವೆಂಟಿ ರುಪೀಸ್ ಆಗಿ ಸ್ಕ್ಯಾನಲ್ಲಿ ನಿಮಗೆ ಟಿಕೆಟು ತೊಗೊಬಂಡು. ಅದೇ ರೀತಿ ಬಲಭಾಗಕ್ಕೆ ಬಂದರೆ ಇಲ್ಲಿ ಇಲ್ಲಿ ನೋಡಿದ್ರೆ ನೋಡಿ, ಪ್ರತಿಯೊಂದು ಶಿಲ್ಪಕಲೆಯ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಇದೆ, ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಷನ್ ಇದೆ, ಯಾವ ರಾಜರು ಆಡಿದ್ರು, ಯಾಕೆ ಇದನ್ನು ಈ ರೀತಿ ಹೆಸರಲ್ಲಿ ಕರೀತಾರೆ, ಪ್ರತಿಯೊಂದು ಡೀಟೇಲ್ಸ್ನ ಕೂಡ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಹಾಕಿದ್ದಾರೆ. ಸಾಧ್ಯವಾದರೆ ಇದನ್ನು ಓದಿ ಮಕ್ಕಳಿಗೂ ಇದನ್ನು ಅರ್ಥ ಮಾಡ್ಸೋಕ್ಕೆ ಪ್ರಯತ್ನಿಸಿ. ನಾವೆಲ್ಲ ಓದಬೇಕಾದ್ರೆ ಪಾಠಗಳಲ್ಲೇ ಇರ್ತಿತ್ತು, ಇವಾಗ ಇದನ್ನು ಇಲ್ಲಿ ನೋಡ್ತಾ ಇರೋದು ಬಹಳಷ್ಟು ಖುಷಿಯಾದ ವಿಚಾರ. ಇದನ್ನೆಲ್ಲ ಮಕ್ಕಳಿಗೆ ಹೇಳ್ಕೊಡೋದೇ ಒಂದು ಅದ್ಭುತ ಅಂತ ಹೇಳ್ಬೋದು. ಪ್ರತಿಯೊಂದು ಶಿಲ್ಪಕಲೆಯ ಹಿಂದೆನೂ ಕೂಡ ಒಂದೊಂದು ಕತೆ ಇದೆ. ಆ ಕಥೆಯನ್ನು ಇಲ್ಲಿ ಹೇಳಿದ್ದಾರೆ. ಇಂಗ್ಲೀಷಲ್ಲೂ ಇದೆ, ಕನ್ನಡದಲ್ಲೂ ನೀವು ನೋಡಬಹುದು. ನಾವು ಅಲ್ಲಿ ಸುತ್ತ ಹಾಕಿದ್ವಿ. ಪ್ರತಿಯೊಂದು ಅಂದರೆ ನಕ್ಷೆ ಕೂಡ ಇದೆ, ದೇವಸ್ಥಾನ ಹೇಗೆ ಆಕಾರದಲ್ಲಿದೆ ಅದ್ರ ಪ್ರತಿಯೊಂದು ಕೂಡ ನಕ್ಷೆ ಕೂಡ ಇದೆ. ಸೊ ಯಾರೆಲ್ಲ ಯಾವ ಶೈಲಿಯಲ್ಲಿದೆ ಅದನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ದೇವಾಲಯದ ಒಳಭಾಗ ಹೇಗಿದೆ ಪ್ರತಿಯೊಂದು ನೋಡಿ, ಹೇಳಿದ್ನಲ್ಲ, ಒಳಭಾಗ ಆಚೆ ಹೇಗೆ ಕಾಣಿಸುತ್ತೆ ನಮಗೆ, ಆಚೆ ಔಟ್ ಆಫ್ ಡ್ರೋನ್ ವ್ಯೂ ಎಲ್ಲ ಹೇಗಿದೆ, ಹಾಗೆ ಇಲ್ಲಿ ಸ್ಥಳಗಳನ್ನು ಕೂಡ ಗುರುತಿಸ್ ಗುರುತಿಸಿದ್ದಾರೆ, ಅದನ್ನು ಕೂಡ ನೋಡ್ಬೋದು. ಒಟ್ಟಾರೆ ಹೇಳೋದಾದ್ರೆ ಒಂದು ಇನ್ಫಾರ್ಮೇಷನ್ಸ್ ಆಗಿ ಓದ್ಕೊಳ್ಳೋಕೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಆರಾಮಾಗಿ ನೀವು ಇಲ್ಲಿಂದ ಓದ್ಕೊಂಡು ಮುಂದೆ ದೇವಸ್ಥಾನಕ್ಕೆ ಪಯಣಿಸ್ಬೋದು.
ಹಾಗೆ ಇಲ್ಲಿ ಗಾರ್ಡನ್ ಕೂಡ ಇದೆ, ನೋಡ್ತಿದ್ದೀರಲ್ಲ, ಗ್ರೀನ್ ಆಗಿ ಗಾರ್ಡನ್ ಕೂಡ ಇದೆ. ಸೊ ಅಲ್ಲಿ ಕೋತಿಗಳು ಕೂಡ ಅಷ್ಟೇ ಚೆನ್ನಾಗಿತ್ತು. ಹಾಗಾಗಿ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಸೊ ಇಲ್ಲಿ ಓಡಾಡೋಕ್ಕೆ ಅವಕಾಶ ಇರಲ್ಲ, ಹಾಗಾಗಿ ಒಳಗಡೆ ಪಾರ್ಕಲ್ಲೆಲ್ಲ ಓಡಾಡೋ ಅವಕಾಶ ಇಲ್ಲ. ಸೊ ಆನ್ಲೈನಲ್ಲಿ ನೋಡಿ ಪೇಮೆಂಟ್ ಆಗಿದೆ. ಇವಾಗ ನಮ್ಮದು ಟಿಕೆಟ್ ಆಯಿತು. ಟಿಕೆಟ್ನ ನಾವು ತೋರಿಸಿ, ಜಸ್ಟ್ ತೋರಿಸೋ ಅವಶ್ಯಕತೆಯೂ ಇಲ್ಲ, ಟಿಕೆಟ್ ತೊಗೊಂಡು ಮುಂದೆ ಮೂವ್ ಆನ್ ಆಗದೆ. ದೇವಸ್ಥಾನದ ಒಳಭಾಗಕ್ಕೆ ನೋಡಿ, ಹೊರಭಾಗದಲ್ಲಿ ಹೀಗೆ ಕಾಣಿಸ್ತಾ ಇರುತ್ತೆ. ಈಗ ಒಳಗಡೆ ಹೋಗೋಕ್ಕೆ ಮುಂಚೆ ಇಲ್ಲೊಂದು ದೇವಸ್ಥಾನದ ಒಂದು ಇನ್ಫಾರ್ಮೇಶನ್ಸ್ ಕೂಡ ಹಾಕಿದ್ದಾರೆ, ಇದನ್ನು ಕೂಡ ನೀವು ಓದ್ಬೋದು. ಹಾಗೆ ಈ ದೇವಸ್ಥಾನ ಮೈಸೂರು ನಗರದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಒಂದು ಪುಟಾಣಿ ಹಳ್ಳಿ ಅಂತ ಹೇಳ್ಬೋದು. ಇದನ್ನ ಹೊಯ್ಸಳರು ಕಟ್ಟಿಸಿರ್ತಾರೆ. ಕೇಶವ ದೇವಾಲಯ ಅಂತ ಹೆಸರು ಕರೀತಾ ಇರ್ತಾರೆ. ಈ ದೇವಾಲಯವು ಸಾವಿರದ ಇನ್ನೂರ ಅರವತ್ತೆಂಟನೇ ಇಸವಿಯಲ್ಲಿ ಹೊಯ್ಸಳ ಸಾಮ್ರಾಜ್ಯ ದಂಡನಾಯಕರಾದ ಸೋಮ ಎಂ ಸೋಮ ಎಂಬಂತಹವನು ಕಟ್ಟಿಸಿರುತ್ತಾನೆ. ಇದನ್ನು ಒಂದು ಕರ್ನಾಟಕದ ಪ್ರೇಕ್ಷಣೀಯ ಸ್ಥಳ ಎಂದೇ ಕೂಡ ಇವತ್ತಿಗೂ ಕೂಡ ಚಿರಪರಿಚಿತವಾಗಿದೆ. ಇನ್ನು ನೀವು ನೋಡ್ತಿರೋ ಹಾಗೆ ದೇವಸ್ಥಾನ ವಿಶಾಲವಾದ ಸ್ಥಳದಲ್ಲಿ ನಕ್ಷತ್ರಾಕಾರದ ಗತಿಯಲ್ಲಿ ಅಂತ ಮೇಲೆ ನಿರ್ಮಾಣ ಮಾಡಿದ್ದಾರೆ ಮಾಡಿದ್ದಾರೆ. ನೀವು ನೋಡಿದ್ರೆ ಮೇಲಿಂದ ನೋಡಿದ್ರೆ ಅದು ನಕ್ಷತ್ರಾಕಾರದಲ್ಲಿದೆ. ಪ್ರತಿಯೊಂದು ಕಲ್ಲನ್ನು ಕೂಡ ಕೆತ್ತನೆಯಾಗಿದೆ. ಕಲ್ಲನ್ನು ಯಾವುದೇ ರೀತಿಯಾಗಿ ಅಂಟಿಸಿಲ್ಲ, ಕಲ್ಲಿನಲ್ಲೇ ಕೆತ್ತನೆ ಮಾಡಿರುವಂಥ ಶಿಲ್ಪಕಲೆಗಳು ಇಲ್ಲಿ ನೋಡ್ಲಿಕ್ಕೆ ನಮಗೆ ಸಿಗುತ್ತೆ.
ಇನ್ನು ದೇವಸ್ಥಾನದ ಒಳಗಡೆ ಯಾವುದೇ ರೀತಿ ಪೂಜೆಗಳು ಇರೋದಿಲ್ಲ. ಹಾಗಾಗಿ ಎಲ್ಲ ವಿಸಿಟರ್ಸ್ ಕೂಡ ಆರಾಮ್ಸಾಗಿ ವಿಗ್ರಹಗಳನ್ನ ನೋಡಿಕೊಂಡು ಕೆತ್ತನೆ ಆಗಿರುವಂಥ ವಿಗ್ರಹಗಳನ್ನ ನೋಡಿ ಬರ್ಬೋದು. ನೀವು ಬೇಕು ಅಂದರೆ ಇಲ್ಲಿ ಗೈಡ್ ಕೂಡ ಇರ್ತಾರೆ. ಪ್ರತಿಯೊಂದು ಇಂಚಿಂಚು ಕೂಡ ಅವರು ಗೈಡು ನಮಗೆ ಗೈಡ್ ಮಾಡ್ತಾರೆ. ಯಾವುದೆಲ್ಲ ವಿಷಯಗಳ ಬಗ್ಗೆ ಹೇಗೆ ಬಂತು, ಕಲ್ಲಲ್ಲಿ ಹೇಗೆ ಕೆತ್ತನೆ ಮಾಡಿದ್ದಾರೆ, ಅದರ ಹಿಂದಿನ ವಿಶೇಷತೆ ಕೂಡ ಗೈಡು ನಿಮಗೆ ಗೈಡ್ ಮಾಡ್ತಾರೆ. ಗೈಡ್ ಬೇಕು ಅಂದರೆ ನೀವು ಪೇ ಮಾಡಿ ಗೈಡ್ನ ತೊಗೊಂಡ್ರೆ ಅವ್ರು ಕಂಪ್ಲೀಟಾಗಿ ನಿಮಗೆ ಇಡೀ ದೇವಸ್ಥಾನದ ಪ್ರತಿಯೊಂದು ಇಂಚಿಂಚು ಕೂಡ ತಿಳಿಸ್ತಾ ಹೋಗ್ತಾರೆ, ನೋಡ್ಬೋದು. ಆ್ಯಂಡ್ ಇಲ್ಲಿ ನೋಡ್ತಿರೋ ಹಾಗೆ ನನಗಂತೂ ವಿಶೇಷತೆ ಅನಿಸಿದ್ದು ಮೇಲೆ ಕೆತ್ತನೆಗೂ ಕೆಳಗಡೆ ಕೆತ್ತನೆಗೂ ಬಹಳಷ್ಟು ಚೆನ್ನಾಗಿದೆ. ಯಾಕಪ್ಪ ಕಲ್ಲಲ್ಲಿ ಇಷ್ಟೆಲ್ಲ ಮಾಡೋಕ್ಕಾಗತ್ತಾ ಅನ್ನೋದೇ ಆಶ್ಚರ್ಯ. ಸೊ ಇದನ್ನು ಆಗಿನ ಕಾಲದಿಂದನೂ ಹೀಗೆ ಇದನ್ನು ಸುರಕ್ಷಿತವಾಗಿ ಒಂದು ಹಿಸ್ಟಾರಿಕಲ್ ಪ್ಲೇಸ್ ವಿಸಿಟರ್ಸ್ಗೆ ಮಾಡಿಕೊಟ್ಟಿರೋದು ತುಂಬಾ ಖುಷಿಯಾದಂಥ ವಿಚಾರನೇ ಹೌದು. ಹಾಗೆ ನಾವು ಕೂಡ ಹೋದಾಗ ಅದರ ಸ್ವಚ್ಛತೆಯನ್ನು ಕಾಪಾಡೋಣ, ಅಲ್ಲಲ್ಲಿ ಅದನ್ನು ಪೇಪರ್ಗಳನ್ನ ಹಾಕೋದು ಈ ಥರದ್ದೆಲ್ಲ ಬೇಡ. ಸೊ ಆದಷ್ಟು ಈ ಥರ ಪ್ಲೇಸ್ಗೆ ಹೋದಾಗ ನಾವು ನಾವು ಕೂಡ ನಮ್ಮ ಕೈಲಾದಷ್ಟು ಅದನ್ನು ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಒಳಗಡೆ ಅಂತೂ ತುಂಬಾ ಕೂಲ್ ಆಗ್ತಾಯಿತ್ತು. ಎಷ್ಟು ಚೆನ್ನಾಗಿದೆ ಅಂದರೆ ಆಚೆ ಎಷ್ಟು ಬಿಸಿಲಿತ್ತು, ಒಳಗಡೆ ಅಷ್ಟೇ ಕೂಲ್ ಆಗ್ತಾಯಿತ್ತು. ಸೊ ನಾವು ಇನ್ನೂ ಸ್ವಲ್ಪ ಹೊತ್ತು ಇರೋಣ ಅನ್ನುವಷ್ಟು ಖುಷಿ ಕೂಡ. ಆ್ಯಂಡ್ ಎಲ್ಲರೂ ಕೂಡ ಆರಾಮ್ಸೆಯಾಗಿ ಇಲ್ಲಿ ಫೋಟೋಶೂಟು ಫೋಟೋಗ್ರಫಿ ತಗೋತಾಯಿದ್ರು. ಅದು ಚೆನ್ನಾಗಿದೆ ನೋಡ್ಲಿಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚಂದವಾಗಿರುವಂತಹ ದೇವಸ್ಥಾನ. ಸೊ ನನಗಂತೂ ತುಂಬ ಇಷ್ಟ ಆಗಿದ್ದು ಇಲ್ಲಿರುವಂತಹ ಕೆತ್ತನೆ. ಸೊ ಒಂದೊಂದು ಒಂದೊಂದು ರೀತಿ ವಿಭಿನ್ನವಾಗಿದೆ. ಸೊ ಯಾವುದೇ ಕೂಡ ಸೇಮ್ಸ್ ಅಂತ ಅನಿಸಲ್ಲ ನಮಗೆ. ಸೊ ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ದೀನಿ. ಸೊ ಕೀಪ್ ವಾಚ್. ನಾನು ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ.
ಇನ್ನು ನೀವೇ ನೋಡ್ತಾ ಇದ್ದೀರಾ, ಆಚೆನೆ ಕೆತ್ತನೆ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ. ಸೊ ನನಗೆ ತಂದೆ ಹೇಳಿದಾಗೆ ಆಗ ಅವಾಗ ಬಂದಾಗಂತೂ ತುಂಬ ಚೆನ್ನಾಗಿತ್ತು. ಇವಾಗಿಂತ ಅವಾಗ ಇನ್ನೂ ನೋಡಬೇಕು ಅನ್ನಿಸುವಷ್ಟು ಚೆನ್ನಾಗಿತ್ತು. ಸೊ ಇದನ್ನ ಹಾಗೆ ಮೇಂಟೈನ್ ಕೂಡ ಮಾಡೋದು ಒಂದು ದೊಡ್ಡ ಸವಾಲೇ ಸರಿ ಅಂತ. ಇಲ್ಲಿಗೆ ಪ್ರತಿನಿತ್ಯ ವಿಸಿಟರ್ಸ್ ಮಾಡೇ ಮಾಡ್ತಾರೆ. ಅದರಲ್ಲೂ ಶೂಟ್ ಕೂಡ ಆಗ್ತಾ ಇರುತ್ತೆ. ಸಾಂಗ್ ಶೂಟ್ಗಳು, ಮೂವಿ ಶೂಟ್ಗಳಂತೂ ತೆಗಿತಾನೆ ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ವಿಸಿಟರ್ಸ್ ಯಾವಾಗಲೂ ಇದ್ದೇ ಇರೋದ್ರಿಂದ ಇಲ್ಲಿ ತುಂಬಾ ಚೆನ್ನಾಗಿರುವಂಥ ಒಂದು ಪ್ಲೇಸ್. ಯಾವಾಗಲೂ ವಿಸಿಟರ್ಸ್ ಮಾಡ್ತಿರ್ತಾರಲ್ಲ, ಸೊ ಮಕ್ಕಳಿಗಂತೂ ಹೇಳಿ ಮಾಡಿಸಿದ್ದು. ಯಾಕೆಂದರೆ ಎಲ್ಲ ನೋಡಬಹುದು ಏನೆಲ್ಲ ಇದೆ, ಏನಿಗೆ ಯಾವ ರೀತಿಯಾಗಿದೆ ಅಂತ. ಸೊ ಇದೆಲ್ಲ ಕಲ್ಲನ್ನು ಕಲ್ಲನ್ನು ಜೋಡಿಸೋದೇ ಕಷ್ಟ, ಇನ್ನು ಕಲ್ಲಲ್ಲಿ ಜೋಡಿಸಿ ಇದೆಲ್ಲ ನಿರ್ಮಾಣ ಮಾಡಿದಾರಲ್ಲ, ನಿಜಕ್ಕೂ ಅದ್ಭುತದಲ್ಲಿ ಅದ್ಭುತ ಅಂದರೆ ಅದು ಸೋಮನಾಥಪುರ ಅಂತ ಹೇಳ್ಬೋದು. ಅದನ್ನು ನೋಡೋಕ್ಕೆ ಕಣ್ಸಾಲದು. ಇನ್ನು ಅಲ್ಲಿ ಇರುವಂತಹ ಪ್ರತಿಯೊಂದು ವಿಗ್ರಹನೂ ಒಂದೊಂದು ಕತೆಗಳನ್ನ ಹೇಳ್ತಾ ಹೋಗುತ್ತೆ. ಅಷ್ಟು ಚೆನ್ನಾಗಿರುವಂಥ ವಿಗ್ರಹಗಳಿದೆ. ಸೊ ಆಲ್ರೆಡಿ ನೋಡಿದಾಗೆ ವಿಸಿಟರ್ಸ್ ಅಂತೂ ತುಂಬಾ ಜನ ಬರ್ತಾ ಇರ್ತಾರೆ ಇಲ್ಲಿಗೆ. ತುಂಬ ಕ್ರೌಡ್ ಕೂಡ ಇದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ತುಂಬ ಫೋಟೋ ಶೂಟ್ಸ್ ಕೂಡ ನಡೀತಾ ಇರುತ್ತೆ. ಇಲ್ಲಿ ವಾತಾವರಣ ಕೂಡ ಬಹಳ ಚೆನ್ನಾಗಿದೆ.
ಸೊ ನೋಡಿದ್ರಲ್ಲ ಎಷ್ಟೆಲ್ಲ ಚೆನ್ನಾಗಿರುವಂತಹ ಸೋಮನಾಥಪುರ. ಆಚೆ ಬಂದರೆ ಒಳ್ಳೆ ಕೂಲ್ ವೆದರ್, ಪಾರ್ಕ್ ಇದೆ, ಹಸಿರು ಅಂತೂ ತುಂಬ ತುಳುಕ್ತಾ ಇದೆ. ಇನ್ನು ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಸೋಮನಾಥಪುರ ನೋಡಿಲ್ಲ, ಖಂಡಿತವಾಗ್ಲೂ ನೋಡಿ. ಎಸ್ಪೆಷಲಿ ಮಕ್ಕಳು ಕರ್ಕೊಂಡು ಹೋಗಿ ನೋಡಿ, ಅದ್ರ ಖುಷಿನೇ ಬೇರೆ ಅಂತ ಹೇಳ್ತಾ. ಸೊ ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ತನಕ ಕೀಪ್ ಸಪೋರ್ಟಿಂಗ್, ಬಾಯ್ ಬಾಯ್.